ನಿರೀಕ್ಷೆ ಕೂಡ ಈ ಸರ್ಕಾರದ ಹತ್ರ ಇಟ್ಕೊಂಡಿಲ್ಲ. ಯಾಕೆಂದ್ರೆ ಕರ್ನಾಟಕ ರಾಜ್ಯವನ್ನ ಹಾಳು ಮಾಡುವಂತ ಕೆಲಸ ಮಾಡಿಬಿಟ್ಟಿದ್ದಾರೆ ಬಹಳಷ್ಟು. ಯಾವುದೇ ರೀತಿ ಈಗಾಗಲೇ ಅವರೇ ಏನು ಕಳೆದ ವರ್ಷ ನಾವು ಇಷ್ಟು ನಾವು ಕಲೆಕ್ಟ್ ಮಾಡ್ತೀವಿ ಫಂಡ್ಸ್ ಅಂತ ಹೇಳಿ ತೆರಿಗೆ, ಆ ತೆರಿಗೆಯನ್ನೇ ಅವ್ರು ತುಂಬಿಸ್ಕೊಳಕ್ ಆಗಿಲ್ಲ. ಯಾವಾಗ್ಲೂ ಕೂಡ ಬಡ್ಜೆಟ್ ಮಾಡುವಾಗೇನು ಇಷ್ಟು ಲಕ್ಷ ಕೋಟಿ ನಾವು ತೆರಿಗೆಯಿಂದ ನಾವು ವಸೂಲ್ ಮಾಡ್ತೀವಿ, ಅದಕ್ಕೆ ನಾವು ಪ್ರೋಗ್ರಾಮ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಆ ತೆರಿಗೆಯನ್ನೇ ಅವ್ರು ವಸೂಲಾತಿ ಆಗಿಲ್ಲ. ಸೊ ಹಾಗಾಗಿ ಅಲ್ಲಿ ಕೂಡ ಕಟ್ಟಾಗಿದೆ, ಡೆವಲಪ್ಮೆಂಟ್ ಕಟ್ಟಾಗಿದೆ. ಯಾವುದೇ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಪಾಪ SC ST ಜನಾಂಗಕ್ಕೆ ಇಟ್ಟಿರ್ತಕ್ಕಂಥ ಅನುದಾನನ ಅದರಲ್ಲಿ ಬಳಕೆ ಮಾಡ್ಕೊಂಡು ಇವರು ಗ್ಯಾರಂಟೀಸ್ ನ ಕೊಡ್ತಾರೆ. ಯಾವುದೇ ಅವ್ರಿಗೆ ಪ್ರಯೋಜನ ಆಗುವಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನ ಕೊಡ್ಬೇಕು ಅಂದ್ರೆ ಅವರು ವಿಶೇಷವಾಗಿ ಹಣ ಇಡೋದಲ್ಲ. SC STಗೆ ಡೆವಲಪ್ಮೆಂಟ್ ಫಂಡ್ ಇಟ್ಟಿರ್ತಕ್ಕಂಥ ಅನುದಾನದಲ್ಲಿ ಆ ಹಣದಲ್ಲಿ ತಗೊಂಡು ಅವರಿಗೆ ಕತ್ತರಿಯನ್ನ ಹಾಕುವಂತ ಕೆಲಸ ಮಾಡ್ತಾರೆ.